Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜಿಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಿರಿಯರ ಕೆಲವೊಂದು ಶಾಸ್ತ್ರಗಳು ಮಾಡಿದ್ದಾರೆ. ಕೂಸುಟ್ಟಕ್ಕಿಂತ ಮೊದಲ ಕುಲಾಯಿ ಹೊಲಿಸ್ರಂತ. ಈ ಮೂಡ ಮತ್ತು ವಾಲ್ಮೀಕಿ ಹಗರಣದೊಳಗೆ ಸಿದ್ದರಾಮಯ್ಯ ಪಾತ್ರ ಐತೋ ಇಲ್ಲೋ ಅದು ನಂತರದ ದಿನಮಾನದಾಗ ಗೊತ್ತಾಗ್ತೈತೆ. ಆದ್ರೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಭಾಳಷ್ಟು ಜನ ಶಾಸಕರ ಬೆಂಬಲ ಐತೆ. ಒಂದಳಕ ಪ್ರಾಸಿಕ್ಯೂಷನ್ ಅನುಮತಿ ಕೊಟ್ಟಿತ್ತಂದ್ರೆ ಅವಾಗ ಏನು ನಿರ್ಣಯ ತಗೋತಾರೋ ಹೈಕಮಾಂಡ್ದವರಾಗಲಿ ಕಾಂಗ್ರೆಸ್ದವ್ರು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಕೆಲವು ಜನ ಈ ಮುಖ್ಯಮಂತ್ರಿ ಆಗಬೇಕಂತೇಳಿ ಕನಸು ಕಾಣೋರಾತು, ಅಥವಾ ನಮಗೆ ಒಂದು ಅವಕಾಶ ಸಿಕ್ಕೈತಿ, ನಾವು ಇದನ್ನು ಹೈಕಮಾಂಡ್ಗೆ ಕನ್ವಿನ್ಸ್ ಮಾಡಿ ನಾವು ಮುಖ್ಯಮಂತ್ರಿ ಆಗ್ಬೇಕಂತ ತಮ್ಮ ದೆಹಲಿ ಮಟ್ಟದ ಒಂದು ಹೈಕಮಾಂಡ್ ಸಂಪರ್ಕ ಇರೋರ ಜೊತೆ ತುಡುಗ್ ತುಡುಗ್ಲೆ ತುಡುಗ್ ತುಡುಗ್ಲೆ ಸಿದ್ದರಾಮಯ್ಯನವ್ರ ಅನುಯಾಯಿಗಳು ಹೋಗಿ ಬರತ್ತಾರ, ಅವ್ರ ವಿರೋಧಿಗಳು ಹೋಗಿ ಬರತ್ತಾರ. ಒಟ್ಟಾರೆ ಹೈಕಮಾಂಡನ್ನು ಅದಕ್ಕೆ ಏನು ಮಾಡ್ತೈತೆ ಅನ್ನೋದು ಯಾರಿಗೂ ತಿಳಿಸ್ವತ್ತ. ಆದ್ರೆ ಇವತ್ತು ಸಿದ್ದರಾಮಯ್ಯನವ್ರ ಜೊತೆ ಇದ್ದವರ ಗಪ್ಚುಪ್ ಹೋಗಿ ಭೇಟಿಯಾಗಿ ಬರುದ್ರ ಅವರೇ ಇರಲಿ ಅಂತೇಳಿ ಬರತ್ತಾರೋ ಅಥವಾ ನಮಗೂ ಒಂದು ಅವಕಾಶ ಕೊಡ್ರಿ ಅನ್ನತ್ತಾರೋ ಅನ್ನೋದು ಯಾರಿಗೂ ಗೊತ್ತಾಗವತ್ತು. ಆದ್ರೆ ಸಿದ್ದರಾಮಯ್ಯನವ್ರು ಮಾತ್ರ ಭಾಳ ಟೆನ್ಷನ್ದಾಗ ಅದಾರ. ಒಂದು ಕಡೆ ಈ ಹಿಂದೆ ಒಂದು ಅಗ್ರಿಮೆಂಟ್ ಆದಾಗ ಮಲ್ಲಿಕಾರ್ಜುನ್ ಖರ್ಗೆ, ಡಿ ಕೆ ಶಿವಕುಮಾರ, ವೇಣುಗೋಪಾಲ, ಸೋನಿಯಾ ಗಾಂಧಿ, ಸುರ್ಜೇವಾಲಾ ಇವರೆಲ್ಲ ಏನು ಅವಾಗ ಮೀಟಿಂಗ್ ಮಾಡಿದಾರಂತ ಯಾರಿಗೂ ಗೊತ್ತಾಗವತ್ತು. ಇಷ್ಟೆಲ್ಲ ಈ ಒಂದು ಗೊಂದಲಿದ್ದಾಗ ಡಿ ಕೆ ಶಿವಕುಮಾರ್ ಅವರ ಅಮೇರಿಕಕ್ಕೆ ಹೋಗಿದ್ದಾರೆ, ಅಲ್ಲೇ ರಾಹುಲ್ ಗಾಂಧಿ ಅವರು ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಒಟ್ಟಾರೆ ರಾಜ್ಯ ಕಾಂಗ್ರೆಸ್ನೊಳಗೆ ಏನು ಆಗ್ತೈತಂತ ಯಾರಿಗೂ ಗೊತ್ತಾಗತ್ತೆ. ಒಂದು ಕಡೆ ಕೋಡಿಮಠ ಸ್ವಾಮಿಗಳು ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರಂತ ನಿನ್ನೆ ಮೊನ್ನೆ ಎಲ್ಲೋ ಅವ್ರು ಹೇಳಿದ ಕ್ಲಿಪ್ಪಿಂಗ್ ಸಿಗತೈತೆ. ಆದ್ರೆ ಈ ಒಂದು ಗಪ್ಚುಪ್ ಗಪ್ಚುಪ್ ದಿಲ್ಲಿಗೆ ಹೋಗಿ ಬರುವಂಥ ಮಂದಿ ಏನು ಮಾಡ್ತೈತೆ ಅನ್ನೋದ ಮುಂದಿನ ದಿನ ಮಾಡಿದಾಗ ಕಾದು ನೋಡ್ಬೇಕು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.